ನಾವೆಲ್ಲ ನಿನ್ನಿನ ತನ ಸುಂದರವಾಗಿರುವಂತಹ ವಿಷಯವನ್ನು ಅವಲೋಕನ ಮಾಡ್ಕೊಂಡು ಬಂದೀವಿ. ಏನು ಅಂತಂದ್ರೆ, ಹರ ನಡಿವಿಡಿ, ಪರಮಾತ್ಮನ ಪಾದಗಳನ್ನು ನಂಬು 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 ಅಂತಲೇ ಹೇಳಿದೀವಿ. ಅದ್ರಾಗ ಒಬ್ಬ ಮನುಷ್ಯ ಪ್ರಶ್ನೆ ಮಾಡಿದ, ದೇವ್ರ ಪಾದ ನಂಬ್ರಿ ದೇವ್ರ ಪಾದ ನಂಬ್ರಿ ಅಂತ ಹೇಳ್ತೀರಿ, ನಮ್ಮಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಅದಾರ, ಹೌದಿಲ್ರಿ? ನಮ್ಮ ಕಣ್ಣಿಗೆಲ್ಲಾನು ದೇವ್ರಿ. ಕೆಲವು ಸಂದರ್ಭದಾಗ ಹೆಂಗೆ ದೇವ್ರ ಮಾಡ್ತೀವೋ ಹೇಳಾಕ ಬರಂಗಿಲ್ಲ. ನಾವು ಯಾವ ಟೈಮ್ದಾಗ ಯಾರನ್ನ ದೇವ್ರ ಮಾಡ್ತೀವೋ ಗೊತ್ತೇ ಇಲ್ಲ. ಹೆಂಗೆ ಹೇಳೇನ್ರಿ, ಸಿಗಿ ಉಣ್ಣೆದಾಗ ಗೌ ಇದು ಇದನ್ನ ಎಳ್ಳಮಸಿಗೆ ಚರ್ಗ ಚೆಲ್ಲಾಕ ಹೋಕ್ಕಾರ ನಮ್ಮ ಕಡೆ. ತಲೆ ಮೇಲೆ ಬುತ್ತಿ ಹೊತ್ಕೊಂಡು ಹೋಕ್ಕಿರ್ತಾರೆ ಚರ್ಗ ಚೆಲ್ಲಾಕ. ಆ ಹೊಲದಾಗ ದೇವ್ರ ಮೂರ್ತಿ ಇರಂಗಿಲ್ಲ, ಕಲ್ಲು ಇಡ್ತಾರ ಗೊತ್ತೈತಿಲ್ರಿ. ಅವ್ರು ಏನು ಮಾಡ್ತಾರಂದ್ರೆ ಹಾದ್ಯಾಗ ಚಲೋ ಅನ್ನೋ ಕಲ್ಲು ಸಿಕ್ಕು ಅಂದ್ರೆ ಏನು ಮಾಡ್ತಾರೆ ಗೊತ್ತೈತೇನ, ಕಾಲಿಲ್ಲೇ ಹಿಂಗೆ ತಗೋತಾರ್ರಿ ಅವನು. ಏನು ಹಿಂಗೆ ಮಾಡಿ ಹಿಂಗೆ ಕಲ್ಲು ಆರಿಸ್ಕೋತಾರೆ. ಏಟ್ರಿ ಐದು ಕಲ್ಲು ತಗೋತಾರೆ, ಎದ್ರಲ್ಲೇ ತಗೊಂಡಿರ್ತಾರ ಹಾದ್ಯಾಗ ಅವನ. ಯಾವ ತುಳಿದಿರ್ತಾವು, ಏನಾಗಿರ್ತತೋ, ಏನು ಹೊಲಸು ಹತ್ತಿರ್ತದೋ ಅವನ ಅಗದಿ ಚಂದನು ಚಂದನು ಆರಿಸಿ ಐದು ಕಲ್ಲ ಕಾಲಿಲೆ ಕೈಯಾಗ ಹಿಡ್ಕೊಂಡು ಉಡಿಯಾಗ ತುಂಬ್ಕೊಂಡು ಹೋಗಿ ಅವು ಕಟ್ ಬಾಟ್ಲಿ ತುಂಬ ನೀರು ತುಂಬ್ಕೊಂಡು ಹೋಗಿರ್ತಾರೆ. ಅವಕ್ಕೆ ನೀರು ತುಂಬಿದ ನೀ ಏನಿರ್ತಾವ ನೋಡ್ರಿ, ಆ ನೀರಿಲ್ಲಿ ಅವು ಐದು ಕಲ್ಲು ತೊಲ ತೊಳೆದ ಏನು ಮಾಡ್ತಾರ್ರಿ, ಆ ಬನ್ನಿ ಗಿಡನೋ ಬೇವಿನ ಗಿಡನೋ ಇರ್ತೈತೆ, ಅದಕ್ಕೆ ಸುತ್ತು ಕಟ್ಲೆ ಇಟ್ಟು ಒಂದು ಬೆಳ್ಳಗ ಇಬತ್ತಿ ಬಡ್ದು ಅದ್ರ ನಡುವೆ ಒಂದು ದೊಡ್ಡದೊಂದು ಕುಂಪು ಕುಂಕುಮ ಬಟ್ಟು ಇಟ್ಟು ಹಾಂ ಅವು ಕಟ್ ಕರ್ಚಿಕೆ ಏನು ನೈವೇದ್ಯ ಇದಿರ್ತದ ನೈವೇದ್ಯ ಹಿಡಿದು ಒಂದು ಐದು ಒಂದು ಎರಡು ಊದಿನ ಕಡ್ಡಿ ಬೆಳಿಗ್ಗೆ ಒಂದು ಟೆಂಗ್ ಹೊಡೆದು ಬಿಡ್ತೀರಿ. ಏನಿತ್ತದ ಮೊದಲ? ಎಲ್ಲಿ ಕಲ್ಲು? ಹದ್ಯಾಗಿನ ಕಲ್ಲ ನಮ್ಮ ಕಾಲಾಗ ಸಿಕ್ಕ ಕೈಯಾಗ ಬಂದು ಹೊಲದಾಗ ಬಂದು ಏನಾತ್ರಿ ಅದು ದೇವ್ರಾಗಿ ಕೂತು. ನಾವು ಯಾವ ಟೈಮ್ದಾಗ ಯಾರನ್ನ ದೇವ್ರ ಮಾಡ್ತೀವೋ ಏನು ದೇವ್ರ ಮಾಡ್ತೀವೋ ಗೊತ್ತೇ ಇಲ್ಲ. ಹಾ, ನಮ್ಮ ಕೈಯಾಗ ಕಂಬನೂ ದೇವ್ರಾಗ್ಯಾವ, ಆಗ್ಯಾವ ಇಲ್ಲ? ನಮ್ಮ ಮಂದಿ ಏನು ದೇವ್ರ ಮಾಡಿಲ್ಲ. ಆ ಮುಕ್ಕೋಟಿ ದೇವತೆಗಳನ್ನ ಬಿಟ್ಟಿವಿ, ಎಕ್ಸ್ಟ್ರಾ ದೇವತೆಗಳನ್ನ ನಾವು ಸ್ವಂತ ಮಾಡ್ಕೊಂಡಿವಿ ಮಾಡ್ಕೊಂಡಿವಿ. ಎಷ್ಟು ದೇವ್ರ ಏನು ಸುದ್ದಿ? ಒಬ್ಬರ ದೇವ್ರ ಯಾರಿಗಾರ ಭೇಟಿಗೆ ನಾನು ನೀವು ಮಾಡಿದ ದೇವ್ರುಗಳು ಅವು ಬೇಡ, ಅವು ಶಾಸ್ತ್ರ ಪ್ರಕಾರ ಇದ್ದ ದೇವ್ರುಗಳು ಬೇರೆ. ನೀವು ಸ್ವಂತ ದೇವ್ರ ಮಾಡ್ಕೊಂಡ್ರಲ್ಲ, ಒಂದರ ಬಂದು ಭೇಟಿಗೆ ಒಂದು ನಿಮಗೆ. ಹಾಂ, ಪರಮಾತ್ಮನ ಪಾದ ಹಿಡ್ರಿ ಪರಮಾತ್ಮನ ಪಾದ ಹಿಡೀರಿ ಅಂತ ನಾವು ಅಂತೀವಲ್ಲ, ಪರಮಾತ್ಮನ ಪಾದ ಹಿಡಿಯಂಗಿಲ್ಲ ನಾವು. ಪರಮಾತ್ಮನಂಗೆ ಇರುವಂಥ ಮೂರ್ತಿಗಳ ಪಾದ ಹಿಡಿತೀವಿ ನಾವು, ಹೌದಿಲ್ರಿ? ಪರಮಾತ್ಮ ಅಂತ ತಿಳ್ಕೊಂಡಂಥ ಮೂರ್ತಿಗಳ ಪಾದಗಳನ್ನು ಹಿಡಿದು ನಾವು ಏನು ಮಾಡ್ಬೇಕತ್ತೀವ್ರಿ? ಧನ್ಯರಾಗಬೇಕತ್ತೀವಿ.
ನಿಮ್ಗೊಂದು ಮಾತು ಹೇಳ್ತೀನಿ ನಾನು, ಹಾದಿಗೆ ಹೋಗು ಬೀದಿಗೆ ಹೋಗು ದೇವ್ರುಗಳೆಲ್ಲ ದೇವ್ರಾಗಕ್ಕೆ ಬರಲ್ಲ. ಅದು ನಿನ್ನ ಭಕ್ತಿಗೆ, ನಿನ್ನ ಭಾವನಕ್ಕೆ ಸಂಬಂಧಪಟ್ಟದ್ದು. ಏ ಕಾಣ್ಲಾರ ದೇವ್ರ ಎಲ್ಲಿ ಹುಡ್ಕ್ಯಾತ ಕುಡ್ ಹುಡ್ಕ್ಯಾಡ್ಕೊತ ಹೋಗುದ್ರಿ? ಎಲ್ಲಿ ಎತ್ತ ಹುಡ್ಕುದು? ಶ್ರೀಶೈಲಕ್ಕೆ ಹೋದಿವಿ, ಅಲ್ಲಿನೂ ದೇವ್ರ ದರ್ಶನ ಆಗ್ಲಿಲ್ಲ. ಈಗ ಏನಾಗ್ಯದ ಗೊತ್ತೇನ್ರಿ? ಒಬ್ಬ ಹೋಗಿ ಶ್ರೀಶೈಲ ಮಲ್ಲಿನಾಥನ ತಲೆ ಮುಟ್ಬೇಕಾದ್ರೆ ಎರಡೂವರೆ ಸಾವಿರ ರೂಪಾಯಿ ಆಗ್ಯದ. ಎಷ್ಟಾಗ್ಯದ್ರಿ? ತಿರುಪತಿ ಅಂಕಪ್ಪನ ದರ್ಶನ ಐದೈದು ದಿನದ ಗಂಟ್ಲೆ, ಆರಾರು ದಿನದ ಗಂಟ್ಲೆ, ವಾರ ಗಂಟ್ಲೆ ಹಾದ್ಯಾಗ ಅಲ್ಲೇ ಒಳಗ ವಸ್ತಿ ಮಾಡಿ ಹೋಗಿ ದೂರಿಂಬಂಗೆ ದರ್ಶನ ಮಾಡ್ಕೊಂಬರಾಕ ಒಂದು ಸಾವಿರ ರೂಪಾಯಿ ಐತಿ. ಎಷ್ಟು ಐದಾರು ವಸ್ತಿ ಮಾಡಿ ಎಂದರೆ ಯಾವ್ದಾರ ದೇವ್ರ ಗುಡಿಯಾಗ ಬಿಟ್ರೆನ ಭಾಳ ದಿವಸ ಏ ಅವ್ನು ಬಿಡ್ರು ಬಾ, ಈಗ ಎಷ್ಟು ದಿವಸ ಆಯ್ತು ಅವ್ನು ನಾನು ಭಕ್ತಿ ಮಾಡಾಕತ್ತಾನ ಅಂತೇಳಿ ಹಾಂ ಒಳಗೆ ಕರೆದು ನಿಮ್ಗೆ ದೇವ್ರಿಗೆ ಮುಟ್ಟಾಕ ಹಚ್ಚಾರನ? ಇಲ್ಲ. ನೀವು ನಂಬಿದ್ದು ದೇವ್ರುಗಳು ಏನಾಗ್ಯಾವ್ರಿ? ಭಯಂಕರ ತುಟ್ಟಿ ಆಗಿಬಿಟ್ಟವು. ದೇವ್ರುಗಳು ರೊಕ್ಕದ ಬೆನ್ನ ಹಚ್ಚಿ ಬಿಟ್ ಬಿಟ್ಟವ್ರಿಗೆ ಕಲಿಯುಗದಾಗ. ದೇವ್ರುಗಳು ಸಿಗುದೇ ಭಾಳ ಕಷ್ಟ ಆಗಿಬಿಟ್ಟದ. ಹಾಂ, ಎಲ್ಲಿದಾನ್ರಿ ದೇವ್ರ? ಯಾವ ದೇವ್ರು ನಡ್ಕೊಂಡ್ರು ನಮ್ಗೆ ಏನು ಸುಖ ಆಗುವಲ್ರಿ, ಏನು ಮಾಡುದ್ರಿ? ಯಾವ ದೇವ್ರನು ನಮ್ಮ ದುಃಖ ಕೇಳುವಲ್ಲಾಗ್ಯಾವ, ಯಾವ ದೇವರು ನಮಗ ಹೆಂಗದಿ ಅಂತ ಕೇಳವಲ್ಲ ಹೊಂಟವ, ನಾವು ಏನು ಮಾಡೋನು? ಹೌದಪ್ಪ, ನೀನು ಹರ ನಡಿವಿಡಿ ಪರಮಾತ್ಮನನ್ನ. ಯಾವ ಪರಮಾತ್ಮ? ಸತ್ತು ಚಿತ್ತು ನಿತ್ಯ ಆನಂದ ಪರಿಪೂರ್ಣ ಘನ ಪರಮಾತ್ಮನನ್ನ, ಸತ್ಯಂ ಶಿವಂ ಸುಂದರಂ ಸ್ವರೂಪನಾಗಿರುವಂತಹ ಪರಮಾತ್ಮನ ಪಾದಗಳನ್ನ ನಂಬು ನಂಬು ಅಂತ ಹೇಳಾಕತ್ತೀವಿ ನಾವು. ನೀ ಏನೇನೋ ನಂಬಿ ನೀ ಮೋಸ ಹೋಗಿರ್ಬೋದು, ಆದ್ರೆ ಯಾವ ಶರಣರು, ಯಾವ ಮಹಾತ್ಮರು, ಯಾವ ಸಜ್ಜನರು, ಯಾವ ಪರಮಾತ್ಮನಿಗಾಗಿ ಹಂಬಲಿಸಿ, ಯಾವ ಪರಮಾತ್ಮನಿಗಾಗಿ ಹಗಲ ರಾತ್ರಿ ಭಕ್ತಿ ಮಾಡ್ಯಾರ ಅಂತ ಪರಮಾತ್ಮನನ್ನ ನಂಬು ಅಂತ ಅವ್ರು ಹೇಳಿದ್ರ ನಾವು ನಮಗ ಯಾಕ್ರಿ ಅವರವರ ಮನವೊಲಿದುದೇ ಬ್ರಹ್ಮ. ಹೌದಿಲ್ರಿ? ಮ್ಯಾಲ ಇಷ್ಟೆಲ್ಲ ಆಗಿ ಮತ್ತೆ ನಮ್ಮಂಥ ದೇವ್ರ ಹೇಳೋರ್ನು ನಂಬೋರ್ರಿ ನಾವು, ನಿನ್ನ ಪಾದವೇ ಗತಿ ಅಂತ ಹೇಳಿ. ಹೌದಿಲ್ರಿ? ಏನ್ ನಿಂಬಿಕಾಯಿ ಕೊಡೋರ್ ಪಾದನೂ ನಂಬತ್ತೀವ, ಕಾಯಿ ಕೊಡೋರ್ ಪಾದನೂ ನಂಬತ್ತೀವ. ಅವ್ರು ಹೇಳ್ತಾರ ಹರ ನಡಿಬಿಡಿ ಅಂತ ಹೇಳ್ತಾರ. ದೇವ್ರ ದೇವ್ರ ಹೇಳ ಅವ್ರ ಪಾದ ಇಡಿ ಅಂತ ಹೇಳಿಲ್ಲ, ಅವ್ರು ದೇವ್ರ ಪಾದ ಇಡಿ ಅಂತ ಹೇಳ್ಯಾರ. ನಾವೇನ್ ಮಾಡತ್ತೀವ್ರಿ? ಹ್ಮ್ ಭವಿಷ್ಯ ಹೇಳ್ತಿರ್ತಾರ, ಅವ್ರದ ಭವಿಷ್ಯ ಅವ್ರಿಗೆ ಗೊತ್ತಿರಂಗಿಲ್ಲ, ಮಂದಿ ಭವಿಷ್ಯ ಹೇಳ್ತಿರ್ತಾರ. ಹೆಂಗದ ನೋಡ್ರಿ. ಇಲ್ಲಿ ಹೇಳ್ತಾರ ಅವರು ಹರ ನಡಿಬೇಡಿ, ಪರಮಾತ್ಮನ ಪಾದಗಳನ್ನ ನಂಬು. ಈ ನಂಬು ನಂಬು ದೇವ್ರ ಪಾದ ನಂಬು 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 ಅಂತೇಳಿ ಕೇಳಿ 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 ವಾರ ಗಂಟ್ಲೆ ಸಾಕೈತ್ರಿ ನಮಗ. ಪಕ್ಕ ಹೇಳ್ರಿ ಏನಾರ ನಂಬು ನಾವು. ನಮಗ ಆಪತ್ತು ನಿವಾರಣೆ ಆಗ್ಬೇಕು, ನಮ್ಮ ಸುಖ ದುಃಖಗಳನ್ನ ಕೇಳಬೇಕು, ನಮ್ಮ ಜೋಡಿ ಮಾತಾಡ್ಬೇಕು. ಯಾವರ ಮಾತಾಡೋ ದೇವ್ರಿದ್ರೆ ಹೇಳ್ರಿ ಅಂದ ಒಬ್ಬದ್ರಾಗ.
ದೇವ್ರುಗಳು ಮಾತಾಡ್ತಾವತ್ರಿ. ಹಾ, ಯಾರ ಪಾದ ನಂಬಬೇಕು? ಏ ನಮಗೆ ದೇವ್ರ ಕಂಡಿಲ್ಲ, ಎಲ್ಲಿ ಕಂಡಿಲ್ಲ, ನಮಗೆ ದೇವ್ರ ಆಕಾರ ಕಂಡವ, ದೇವ್ರ ಕಂಡಿಲ್ಲ ಅಂತಂದ್ರ ನಿಜಗುಂಡ್ರು ಹೇಳ್ತಾರ ಶಾಂತರೊಡನಾಡು. ದೇವ್ರು ಎಲ್ಲಿದಾನಂತ್ರಿ? ಹ ಶರಣ ಜನರ ಸದು ಹೃದಯ ನಳಿನದೋಳ್ ಪರಿಶೋಭಿಸುತ್ತಿಹುದು ನಿನ್ನ ಪಾದ. ಡೈರೆಕ್ಟ್ ಪರಮಾತ್ಮನ ಪಾದ ನಮಗೆ ಸಿಗುದಿಲ್ಲ ಅಂತಂದ್ರ ಆ ಪರಮಾತ್ಮನ ಪಾದಗಳು ಎಲ್ಲಿ ನೆಲೆಯಾಗಿ ನಿಂತವ್ರಿ? ಮಹಾತ್ಮರ ಹೃದಯದೊಳಗೆ ನೆಲೆಸ್ಯಾವಂತವ್ ಪಾದ. ಆ ನೀನು ಮಹಾತ್ಮರ ಪಾದಗಳನ್ನ ಹಿಡಿದಿ ಅಂದ್ರ, ಒಬ್ಬ ತತ್ವಜ್ಞಾನಿಯ ಪಾದಗಳನ್ನ ಹಿಡಿದಿ ಅಂದ್ರೆ, ಒಬ್ಬ ಆತ್ಮಜ್ಞಾನಿಯ ಪಾದಗಳನ್ನ ಹಿಡಿದಿ ಅಂದ್ರ, ಒಬ್ಬ ಶಿವಯೋಗಿಯ ಪಾದಗಳನ್ನ ಹಿಡಿದಿ ಅಂದ್ರ ಪರಮಾತ್ಮನ ಪಾದ ಹಿಡಿದ ಪುಣ್ಯನ ನಿನಗೆ ಸಿಗ್ತದ. ಆ ಪರಮಾತ್ಮನ ಪಾದ ಹಿಡಿದಾಗ್ಲಿಕ್ಕಂದ್ರ ಈ ನಡೆದಾಡ್ತಾವಲ್ಲ ಈ ದೇವ್ರ ಪಾದ ಹೆಂಗ್ರಿ? ಈಗ ಹಂಗಿಲ್ಲ, ಎಲ್ಲರೂ ನಡೆದಾಡುವ ದೇವ್ರು ಆಗ್ಬಿಟ್ಟಾರ. ಈಗ ಎಲ್ಲರೂ ನಡೆದಾಡುವ ದೇವರು, ನಡೆದ ಏನ್ ನಡೆದಾಡುವ ದೇವರು? ಹ ಸಂತರ ಅಂತ ಯಾರಿಗನ್ಬೇಕು? ಶರಣಂತರ ಯಾರಿಗನ್ಬೇಕು? ಶಾಂತರೊಡನಾಡು ಅಂತಾರ ಅವ್ರು. ಯಾರ ಜೋಡಿ? ಶಾಂತಾನ ಒಡನಾಡು ಅಂದಿಲ್ಲ ಅವ್ರ. ಶಾಂತಾನು ಹೆಸರಲ್ಲ, ಶಾಂತನ ಶಾಂತಾನ ಒಡನಾಡು ಅಂದಿಲ್ಲ ಅವ್ರ. ಶಾಂತರೊಡನಾಡು, ಮಹಾತ್ಮರ ಸಂಘದೊಳಗ ಇರು. ಯಾಕ ಅಂತ ಕೇಳಿದ್ರ ನಾವರ ದೇವ್ರ ನೋಡಿಲ್ಲ, ದೇವ್ರ ನೋಡಿದವ್ರ ಸಂಘ ಮಾಡ್ಬೇಕು. ಈಗ ನೋಡ್ರಿ, ನಮಗ ಅಮೇರಿಕಾಕ್ ಹೋಗ್ಬೇಕಾಗ್ಯದ. ಅಮೇರಿಕಾಕ್ ಹೋಗಿ ಬಂದವ್ರ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅವ್ರನ್ನ ಕೇಳಬೇಕು. ತಿಳಿತಿಲ್ರಿ? ಅಮೇರಿಕಾಕ್ ಹೋಗಿ ಬಂದವ್ರ ಎಕ್ಸ್ಪೀರಿಯನ್ಸ್ ಕೇಳಬೇಕು. ಅವ್ರ ಜೊತೆಗೆ ಓಡಾಡಿದ್ರ ಅಲ್ಲಿ ಹೋದ್ರೆ ಏನಾಕತಿ, ವೀಸಾ ಹೆಂಗೆ ತೆಗಿಸ್ಬೇಕು, ಆ ಯಾವ ರೀತಿ ಅಲ್ಲಿ ಹೋಗ್ಬೇಕು, ಆ ಹೆಂಗೆ ಮಾಡಬೇಕು, ವಿಮಾನ ಹೆಂಗೆ ಇರಬೇಕು, ಲಗೇಜ್ ಎಷ್ಟು ಮಾಡಬೇಕು, ಅವ್ರು ಹೇಳ್ತಾರೆ. ಯಾರು ಹೋಗಿ ಬಂದವ್ರಿಗೆ ಅನುಭವ ಇದ್ದವ್ರಿಗೆ ಕೇಳಬೇಕು. ಅನುಭವ ಇಲ್ದವ್ನ ಕೇಳಿದ್ರೆ ಏನು ಹೇಳ್ತಾರ? ಹೇಳಕ್ ಸಾಧ್ಯ ಇಲ್ಲಲ್ಲ. ಹಂಗ ಪರಮಾತ್ಮನನ್ನ ನಾವು ನೋಡಿಲ್ಲಲ್ಲ, ಯಾರ ನೋಡ್ಯಾರ ಅವ್ರ ಬೆನ್ನ ಹತ್ತ ಅವ್ರು ತೋರಿಸ್ತಾರ ನಿನಗ. ಹ ಹಂಗಾದ್ರೆ ಬರೀ ಶಾಂತರೊಡನಾಡು ಅಂತಂದ್ರೆ ನೀವು ಅನ್ಬೋದು, ಏನ್ರಿ ಈಗಿನ ಕಾಲದೊಳಗೆ ಕಂಡವ್ರು ಕಂಡವ್ರ ನಮ್ಮ ಮೂರು ಬಟ್ಟಿ ಬತ್ತಿ ಹಚ್ಕೊಂಡು ಇಷ್ಟಿಷ್ಟು ದೊಡ್ಡನು ರುದ್ರಾಕ್ಷಿ ಹಾಕೊಂಡ್ ಕೈಯಾಗೊಂದು ಬೆತ್ತ ಹಿಡ್ಕೊಂಡು ನಾವು ಜಗದ್ ಗುರುಗಳಿದೀವಿ, ನಾವು ಗುರುಗಳಿದೀವಿ, ನಮ್ಗೆ ಆ ಗುರುಗಳಿದೀವಿ, ನಾವು ಈ ಗುರುಗಳಿದೀವಿ, ನೂರ ಎಂಟು ಗರ್ ಗುರುಗಳಿದೀವಿ ನಾವೆಲ್ಲ. ಹಾ ಯಾಕ್ರಿ ನಮ್ಮ ನಮ್ಮ ಕಡೆ ಹೆಚ್ಚು ಭಕ್ತರಾಗ್ಲಿ ನಿಮ್ಮ ಕಡೆ ಹೆಚ್ಚು ಭಕ್ತರಾಗ್ಲಿ ಅಂತೇಳಿ ಹರೀಶ್ ಹರೀಶ್ ರೊಕ್ಕ ಇಷ್ಟಿದ್ದವ್ರು ರೊಕ್ಕ ಇಷ್ಟಿದ್ದವ್ರು ಗುರುಗಳು ಮಾಡ್ಕೋತಾವ, ಶಿಷ್ಯರು ಮಾಡ್ಕೋತಾವ. ಯಾರನ್ನಂತ ಗುರು ಅಂತ ನಂಬುನ್ರಿ, ಯಾರನ್ನಂತ ಶರಣತ್ ನಂಬುನ್ ನಾವು, ಯಾರನ್ನಂತ ನಂಬುನ್ರಿ ಈ ಜಗತ್ತಿನೊಳಗ? ಯಾಕಂತಂದ್ರ ವೇಷಧಾರಿ ಸಾಧುಗಳು ತುಂಬಿ ತುಳುಕಾಕತ್ತಾರ.
ವೇಷ ಹಾಕೊಂಡು ಸಾಧುತ್ವದ ವೇಷ ಹಾಕೊಂಡು ತಿರ್ಗಾಕತ್ತಾರ. ನಿಜವಾದ ಸಾಧು ಯಾರು, ನಿಜವಾದ ಸಂತ ಯಾರು ಅಂತ ಕೇಳಿದ್ರ ರಾಮದಾಸರು ಒಂದು ಮಾತನ್ನು ಹೇಳ್ತಾರ. ಕರಿ ವೃತ್ತಿ ಜೋ ಶಾಂತ ತೋ ಸಂತ ಜಾಣ, ದುರಾಶಾ ಗುಣೆ ಜೋ ನವ್ವೇ ದೈವವಾಣ, ಉಪಾಧಿ ದೇಹ ಬುದ್ಧಿ ತೇ ವಾಡವೀತೆ ಪರಿಸಜ್ಜನ ಕೇವಿ ಬಾಧೂ ಶಕೇತೆ. ನೋಡ್ರಿ, ತನ್ನ ವೃತ್ತಿಯನ್ನ, ಯಾವ ವೃತ್ತಿ ರೀ? ಮನಸ್ಸಿನ ವೃತ್ತಿಯನ್ನ ಯಾರ ಶಾಂತ ಮಾಡ್ಕೊಂಡಾರ. ಮಂದಿ ಕಣ್ಣಿಗೆ ಶಾಂತಿ ಇರುದಲ್ರಿ. ಕೆಲವೊಂದ್ ಮಂದಿ ಗೋಮುಖ ವ್ಯಾಘ್ರ ಇರ್ತಾರ, ಒಳಗೆಲ್ಲ ಸಮುದ್ರ ತುಳುಗಿರ್ತೈತ್ರಿ ಅವ್ರ ಒಳಗೆಲ್ಲ ಏನೈತ್ರಿ, ಒಳಗ ನೋಡಬಾರ್ದು ಅದನ್ನ, ಅಂತಃಕರಣ ಹೌದು ಅಲ್ಲೋಲು ಕಲ್ಲೋಲು ಆಗ್ತಿರ್ತೈತಿ. ಮ್ಯಾಲಟ್ಟ ನಾಟಕ ಮಾಡೋದಲ್ಲ. ಕರೀ ವೃತ್ತಿ ಜೋ ಶಾಂತ ತೋ ಸಂತ ಜಾಣ. ಯಾರ ವೃತ್ತಿ ಶಾಂತ ಆಗ್ಯದ ನೋಡ್ರಿ, ಎಷ್ಟ್ ಚಂದ ಹೇಳ್ತಾರ ಅವ್ರು. ವೃತ್ತಿ ಶಾಂತ ಮಾಡ್ಕೊಂಡ್ ನಾವು ಸಂತದಾನ. ಸಂತನ ವೇಷ ಹಾಕೊಂಡ ಇರಾವ್ ಸಂತ ಅಲ್ಲ, ವೃತ್ತಿ ಶಾಂತ ಮಾಡ್ಕೊಂಡ್ ಅವಂಗ ಸಂತ ಅನ್ಬೇಕತ್. ಹೆಂಗ ನೋಡ್ರಿ, ಮಂದಿನ ಶಾಂತ ಮಾಡೋದು ಬೇರೆ ಬೇರೆ, ತಾ ಶಾಂತ ಆಗೋದು ಬೇರೆ. ಯಾಕ ಅಂತಂದ್ರ ಜಗತ್ತಿನೊಳಗ ಯಾರು ತನ್ನನ್ನ ತಾನ ನಿಗ್ರಹ ಮಾಡ್ಕೋತಾರ ಅವನೇ ನಿಜವಾದ ವೀರ ಧೀರ, ಅವನೇ ನಿಜವಾದ ವಿರಕ್ತ. ತಿಳಿತಿಲ್ರಿ? ಅವ್ರಂತಾರ, ಜೋ ಕರಿ ವೃತ್ತಿ ಶಾಂತ ತೋ ಸಂತ ಜಾಣ, ದುರಾಶಾ ಗುಣ ಗುಣೇ ಜೋ ನವ್ಹೇ ದೈವವಾಣ. ನೋಡ್ರಿ, ಅವ ಏನ್ ಮಾಡಿರ್ತಾನ ಅಂತಂದ್ರ ಅವನ ತೆಕ ಒಟ್ಟ ದುರಾಸೆ. ಯಾರ ತೆಕ? ಸಂತ ಆದವನಂತೆಕ. ಈಗ ಮನಸ್ಸನ್ನೇ ಐತಲ್ರಿ, ಎಲ್ಲದಕ್ಕೂ ಕಾರಣ ಆಗೋದು ಮನಸ್ಸ ಐತಿ, ಮನಸ್ಸೇ ಕಾರಣ ಐತಿಲ್ರಿ. ಹ ಮನ ಏವ ಕಾರಣಂ ಮನುಷ್ಯಾಣಂ ಬಂಧ ಮೋಕ್ಷಯೋಹೋ. ಬಂಧನಕ್ಕ ಮತ್ತು ಮೋಕ್ಷಕ್ಕ ಕಾರಣ ಯಾವ್ದೈತಿ ಅಂದ್ರ ಮನಸ್ಸ ಐತಿ. ಆ ಮನಸ್ಸನ್ನ ಬೇಕು ಅನ್ನುವಂತ ಮನಸ್ಸನ್ನೇ ಶಾಂತ ಮಾಡ್ಕೊಂಡ ಅಂದ್ರ ಆಸೆಗಳು ಎಲ್ಲಿ ಉಳಿತಾವ್? ಎಲ್ಲಿ ಉಳಿತಾವ್? ಬೇಕು ಅನ್ನುವಂತ ಆಸೆಯನ್ನೇ ನಿವೃತ್ತಿ ಮಾಡಿರ್ತಾರತ್ತ ಯಾರು? ಮಹಾತ್ಮರು. ಹೆಂಗ ನೋಡ್ರಿ ಎಷ್ಟು ಚಂದ ಅವರು. ಅದಕ್ಕೆ ಅವರು ತುಲ್ಯ ನಿಂದಾ ಸ್ತುತಿರ್ಮೌನಿ. ನಿಂದಾರ ಬರ್ಲಿ, ಸ್ತುತಿಯರ ಬರ್ಲಿ, ದ್ವೇಷರ ಮಾಡ್ಲಿ, ರಾಗರ ಮಾಡ್ಲಿ, ಪ್ರೀತಿಯರ ಮಾಡ್ಲಿ, ಆ ಏನು ಬೇಕಾದ ಮಾಡ್ಲಿ, ಅವ ಹೆಂಗಿರ್ತಾನ ಅಂತಂದ್ರ ಸ್ಥಿತದಿರ್ ಮುನಿರುಚ್ಯತೆ. ಅವ ತನ್ನ ಶಾಂತತೆಯನ್ನ, ತನ್ನ ವೃತ್ತಿಯನ್ನ ಹಾಳು ಮಾಡ್ಕೊಳಂಗಿಲ್ಲ ಒಟ್ಟವ.
ಯಾರ್ರಿ ನಾವು ಹೆಂಗದೀವಿ ಗೊತ್ತೇನ್ರಿ? ಹೊಗಳಿದ ಕೂಡ್ಲೇನ ಕಡ್ಲಿ ಕಾಳು ಹಾಕಿವು, ಅಣ್ಣಿಗೇರಿ ಕಡ್ಲಿ ನೆನೆ ಇಟ್ರೆ ಹೆಂಗ ಅಕ್ಕಾವು, ಹೆಂಗ ಅಕ್ಕಾವು? ಹೊಗಳ್ಬೇಕ್ರಿ ನಮ್ಮನ್ನ ಒಟ್ಟು ಹಗಲ ರಾತ್ರಿ ಹವಾ ಹಾಕಬೇಕ. ಪಂ ಇದಕ್ಕೆ ಗಾಲಿಗೆ ಹವಾ ಹಾಕ್ತಾರಲ್ಲ ಹಂಗೆ ಹವಾ ಹಾ ನೋಡ್ರಿ ಬೇಕಾದ್ರೆ ಎಷ್ಟು ಹವಾ ಹಾಕ್ತೀರಿ ಅಷ್ಟು ಗಾಲಿ ಸ್ಪೀಡ್ ಓಡ್ತಾವ ಗಾಡಿ, ಹೌದಿಲ್ಲ? ಹಗಲ ರಾತ್ರಿ ಹೊಗಳಿಕೆ ಅನ್ನುವಂಥ ಹವಾ ಹಾಕುದ ಹಾಕುದ ನಮಗ. ಅದ ಏನಾರ ಒಂದು ಭಾಳಷ್ಟು ಹೊಗಳಿ ಒಂದು ಕೆಟ್ಟದ್ ಮಾತಾಡ್ಬೇಕು, ಹೆಂಗಾಗಿರ್ತಾವ ಗೊತ್ತೈತಿಲ್ರಿ? ಆ ಬ್ಯಾಸಿಗ್ಯಾಗ ಸ್ಯಾಂಡಿಗೆ ಒಣಗ ಹಾಕಿರ್ತಾರ ಮಾಳಿಗೆ ಮೇಲೆ, ಹೆಂಗಾಗಿರ್ತಾವ? ಮಕ ನೋಡ್ಬೇಕು, ತೊಯ್ಸಿದ ಕೌದಿ ಆಗಿರ್ತಾವ, ಒಣಗಿದ ಕೌದಿ ಅಲ್ಲ. ಹ್ಮ್ ತೇಲ್ ಬಂದು ಹೆಣದಂಗ್ ಕಾಡ್ತಿರ್ತಾವ ಬೈದ್ರು. ನಮಗೇನ್ ಬೇಕ್ರಿ? ಬರೇ ಹೊಗಳಿಕೆಗೆ ಅಟ್ಟೆ ಬೆಲೆ ಕೊಡ್ತೀವಿ ನಾವ. ಹಾ, ಹೊಗಳಿಕೆಗೆ ಅಟ್ಟೆ ಬೆಲೆ ಕೊಡ್ತೀವಿ. ಮಹಾತ್ಮರು ನಿಂದೆನಾದ್ರೂ ಮಾಡ್ಲಿ, ಸ್ತುತಿನಾದ್ರೂ ಮಾಡ್ಲಿ, ಏನ್ ಬೇಕಾದ್ ಮಾಡ್ಲಿ, ಎಲ್ಲದಕ್ಕೂ ಹೆಂಗಿರ್ತಾರ್ರಿ ಅವರು? ಸಮತ್ವಂ ಯೋಗ ಉಚ್ಯತೆ. ನನಗೆ ಹೊಗಳಿದ್ರು ಅಷ್ಟೇ, ಸ್ತುತಿ ಮಾಡಿದ್ರು ಅಷ್ಟೇ. ಹೊಗಳಿಸಿಕೊಳ್ಳವನು ನಾನಲ್ಲ, ತೆಗಳಿಸಿಕೊಳ್ಳುವವನು ನಾನಲ್ಲ. ಬುದ್ಧ ಭಗವಂತಗ ಭಯ ಬಹಳ ಶಾಂತ ಪರಮಾತ್ಮ ಭಗವಂತ. ಅವನ ಶಾಂತತೆಯನ್ನು ನೋಡಿ ಒಂದಿಷ್ಟು ಮಂದಿ ವೇಷಧಾರಿ ಸಾಧುಗಳದಾರಲ್ಲ, ಹೆಂಗಾರ ಮಾಡಿ ಅವನು ಕಾಡ್ಬೇಕಂತೇಳಿ ಬಡಾ ಬಡ ಬುದ್ಧನಿಗೆ ಬೈಯಾಕಂತ ಹೇಳಿ ದಿನ ಒಂದ್ ಸಾವಿರ ರೂಪಾಯಿ ಕೊಟ್ಟು ಆಳು ಇಟ್ರಿ ಅವರು. ಎದಕ್ರಿ ಬೈಯಾಕ? ಅವ ಮುಂಜಾನೆ ಇಡ ಮುಂಜಾನೆ ಎದ್ದ ಕೂಡಲೇನ ಆರ್ಕ ಡ್ಯೂಟಿ ಚಾಲು ಮಾಡವ. ಎದ್ರ ಡ್ಯೂಟಿ? ಬೈಯು ಡ್ಯೂಟಿ. ನೀ ಹಾ ಅಂತ ಅವದಿ ಎಟ್ಟ ಡಿಕ್ಷನರಿಗೆ ಎಟ್ರ ಬೇಗಳಿರ್ತಾವ ಹೇಳ್ರಿ ಒಬ್ಬ ಮನುಷ್ಯ. ನೀ ಅಂತಾವದಿ, ನೀ ಇಂತಾವದಿ, ನೀ ಅಟ್ಟು ಚಲೋ ಇಲ್ಲಿ, ಇಟ್ಟು ಚಲೋ ಇಲ್ಲಿ, ನಾ ಹಂಗದಿ ಹಿಂಗದಿ, ಅಟ್ಟು ಸುಮಾರದಿ ಇಟ್ಟು ಸುಮಾರದಿ, ನಿನ್ನ ತೆಕ್ಕೆ ಯಾವ ಗುಣ ಅದ, ನಿನ್ನ ನೋಡಿ ಮಂದಿ ಬೆನ್ನತ್ತಾರ, ನೀ ಭಾಳ ಕೆಟ್ಟ ಕೆಟ್ಟ ಬೇಗಳ ಬೈದ. ಸುಮ್ ಬುದ್ಧ ಸುಮ್ಮ ಕೂತ. ಒಂದು ದಿನ ಬೈದು, ಎರಡು ದಿನ ಬೈದು, ಮೂರು ದಿನ ಬೈದು, ನಾಲ್ಕು ದಿನ ಬೈದು, ಅವ್ನ ಡಿಕ್ಷನರಿನ ಮುಗೀತ್ರಿ ಬೈಗಳದ. ಅವ ಅಂದ, ನೀ ಮನುಷ್ಯ ಅದೀವೋ ಮತ್ತೇನಾರ ಅದೀಯೋ ಅಂತ ಬೈದವ. ನಿನಗ ನಾ ಇಟ್ಟು ಮುಂಜಾನೆ ಸಾಯಂಕಾಲ ತನ ಬೈಯಾಕತ್ತೀನಿ, ಗೊತ್ತಾಗಂಗಿಲ್ಲ ನಿನಗ? ಗೊತ್ತಾಗಂಗಿಲ್ಲ ನಿನಗ? ಎಷ್ಟು ಬೈಯಾಕತ್ತೀನಿ, ಬುದ್ಧಿ ಐತಿಲ್ಲ ನಿನಗಂದ. ಅವಾಗ ಬುದ್ಧ ಒಂದು ಮಾತಂದ, ನೀನು ನನಗ ಬೈಯುವುದನ್ನ ನಾನು ಸ್ವೀಕಾರ ಮಾಡಿದ್ರೆ ಏನಕ್ಕತ್ ನನಗ? ಯಾಕ್ರಿ ಇಲ್ಲಿ ಮತ್ತೊಬ್ಬರು ಹೊಗಳಿದ್ದನ್ನ ಅಥವಾ ತೆಗಳಿದ್ದನ್ನ ನಾವು ಇಲ್ಲಿ ಸ್ವೀಕಾರ ಮಾಡಿದ್ರೆ ಏನಕ್ಕತ್ರಿ? ಸುಖ ಅಥವಾ ಸ್ವೀಕಾರ ಮಾಡಿದ್ವಿ, ಭಾಳ ಹೊಗಳಾಕತ್ತಾರತ್ತ ಹೇಳ ನಾವು ಅದನ್ನ ಸ್ವೀಕಾರ ಮಾಡಿದ್ವಿ ಅಂದ್ರೆ ಭಾರಿ ಖುಷಿ. ಏ ಬ ಭಾರಿ ಇಷ್ಟು ಮಂದಿ ಹೊಗಳಾಕತ್ತಾರ ಅಂದ್ರೆ ನನ್ನಂಗೆ ಯಾರ, ನನ್ನಂಗೆ ನಮ್ಮ ಕಾಲರ್ ನಾವ ತಿದ್ಕೋತ ಅಡ್ಡಾಡ್ತೀವಿ ಹಿಂಗೆ ಹಿಂಗೆ ಹಿಂಗೆ, ಭಾರಿ ಖುಷಿ ಆಕತಿ. ಹೌದಿಲ್ಲ? ನಾವು ಸ್ವೀಕಾರ ಮಾಡೀವಿ, ಸಂತೋಷ ಆಕತಿ. ಆ ದುಃಖ ಎದಕ್ಕಾಕತಿ ಅಂದ್ರ ಮಂದಿ ಬೈದಿದ್ದನ್ನ ನಾವು ಸ್ವೀಕಾರ ಮಾಡೀವಿ, ಹೌದಿಲ್ರಿ? ಮಂದಿ ಬೈದಿದ್ದನ್ನ, ತೆಗಳಿದ್ದನ್ನ, ನಮ್ಮನ್ನ ನಿಂದಾ ಮಾಡಿದ್ದನ್ನ, ನಮಗ ಅಲ್ಲ ಅಂದಿದ್ದನ್ನು ಸ್ವೀಕಾರ ಮಾಡಿದಾಗ ಏನಾಕತ್ರಿ? ದುಃಖ ಆಗ್ತತಿಲ್ಲ. ಸುಖ ದುಃಖಗಳು ಎದರಿಂದ ಆಕವ? ಸ್ತುತಿ ನಿಂದೆಗಳನ್ನ ಸ್ವೀಕಾರ ಮಾಡಿದಾಗನ ಏನಾಕತ್ರಿ? ಸುಖ ದುಃಖಗಳಾಗ್ತಾವ. ಅಲ್ಲಪ್ಪ, ಮುಂಜಾನೆ ಸಾಯಂಕಾಲ ತಾನ ಸೂರ್ಯನಿಗೆ ಉಗುಳಿದ್ರೆ ಸೂರ್ಯಾಗ ಉಗುಳೋಗಿ ಮುಟ್ಟೆದನ? ಬುದ್ಧ ಹೇಳ್ತಾನ, ಸೂರ್ಯನ ಕಡೆ ಮಕ ಮಾಡಿ ಉಗುಳಿದ್ರೆ ಏನಾಕತಿ? ಹಂಗೆ ನಾನು ನೀ ನನಗೇನು ಸಂಬಂಧನೇ ಇಲ್ಲ. ನೀನು ಬೈದಿಯಲ್ಲ, ಬೇಗಳನಾಗಲಿ ಮಂದಿ ಹೊಗಳಿರ್ತಕ್ಕಂತಹ ಸ್ತುತಿನೇ ಆಗಲಿ ನಾನು ಸ್ವೀಕಾರ ಮಾಡಿಲ್ಲ, ನಾನು ನಾನಾಗಿದ್ದೀನಿ. ನಾ ಸ್ವೀಕಾರ ಮಾಡಿದ್ರೆ ನನ್ನ ಸುಖ ದುಃಖಗಳಾಗ್ತಾವ ಅಂತೇಳಿ ಬುದ್ಧ ಭಗವಂತ ಹೇಳಿದತಿ. ಹೆಂಗ ನೋಡ್ರಿ. ಅದಕ್ಕೆ ಅವ್ರು ಹೇಳ್ತಾರ, ಜೋಕರಿ ವೃತ್ತಿ ಶಾಂತ ತೋ ಸಂತ ಜಾಣ. ನೋಡ್ರಿ.